ಭಾರತೀಯ ವಿದ್ಯಾರ್ಥಿ ಪರಿಷತ್ತು ಇವತ್ತು ವಿಜಯಪುರದ ಕೇಂದ್ರ ಬಸ್ ನಿಲ್ದಾಣದ ಮುಂದೆ ಪ್ರತಿಭಟನೆಯನ್ನ ಮಾಡಿದ್ದೇವೆ. ರಾಜ್ಯ ಸರ್ಕಾರ 15% ಪ್ರಯಾಣ ದರವನ್ನು ಹೆಚ್ಚಳ ಮಾಡಿರುವುದರಿಂದ ಖಂಡಿಸಿ ಮತ್ತು ಇವತ್ತು ದಿನನಿತ್ಯ ಶಾಲಾ ಕಾಲೇಜಿಗೆ ಬರ್ತಾ ಇರತಕ್ಕಂಥ ವಿದ್ಯಾರ್ಥಿಗಳಿಗೆ ಬಸ್ಗಳ ಕೊರತೆ ಬಹಳ ಆಗ್ತಾ ಇದೆ. ಇವತ್ತು ವಿದ್ಯಾರ್ಥಿಗಳಿಗೆ ಬಸ್ಗಳನ್ನ ಸಾರಿಗೆ ಇಲಾಖೆ ಸರಿಯಾಗಿ ಓಡಿಸ್ತಾ ಇಲ್ಲ. ಇವತ್ತು ವಿದ್ಯಾರ್ಥಿಗಳು ಬಸ್ಗಳಲ್ಲಿ ನಿಂತು ಓಡಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ರಾಜ್ಯ ಸರ್ಕಾರ ಬಸ್ ಪ್ರಯಾಣ ದರವನ್ನ ಹೇಗೆ ಹೆಚ್ಚಳ ಮಾಡೋದಕ್ಕೆ ಪ್ರಾಶಸ್ತ್ಯವನ್ನು ನೀಡಿದೆ, ಆದ್ರೆ ಇವತ್ತು ಶಾಲಾ ಕಾಲೇಜುಗಳ ಮಕ್ಕಳಿಗೆ ಬಸ್ಗಳ ಸಂಖ್ಯೆಯನ್ನು ನೀಡ್ತಾ ಇಲ್ಲ. ಹಲವಾರು ಗ್ರಾಮೀಣ ಭಾಗದಿಂದ ಹಳ್ಳಿಗಳಿಂದ ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸರಿಯಾದ ಬಸ್ ಸೌಲಭ್ಯವೂ ಕೂಡ ಇಲ್ಲದೆ ಇರುವಂತಹ ಸ್ಥಿತಿ ರಾಜ್ಯದಲ್ಲಿ ನಿರ್ಮಾಣ ಆಗಿದೆ. ಅದಕ್ಕೋಸ್ಕರ ವಿದ್ಯಾರ್ಥಿಗಳ ಶಾಲಾ ಕಾಲೇಜಿನ ಸಮಯಕ್ಕೆ ಸರಿಯಾಗಿ ಬಸ್ಗಳ ವ್ಯವಸ್ಥೆ ಕಲ್ಪಿಸಬೇಕೆಂದು ಈ ಮೂಲಕ ನಾನು ರಾಜ್ಯ ಸರ್ಕಾರಕ್ಕೆ ಆಗ್ರಹಿಸ್ತೇನೆ. ಸಚಿನ್ ಕುಳಗೇರಿ, ABVP ರಾಜ್ಯ ಕಾರ್ಯದರ್ಶಿ.
ಬಸ್ ದರವನ್ನು ಹೆಚ್ಚಳ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಭಾರತ್ ಮಾತಾ ಕಿ. ವಿದ್ಯಾರ್ಥಿಗಳೇ, ನಾವೆಲ್ಲ ಇವತ್ತು ಹೋರಾಟ ಮಾಡುವಂತ ಕಾರಣ ಇಷ್ಟೇ. ರಾಜ್ಯ ಸರ್ಕಾರ ತಮ್ಮ ಗ್ಯಾರಂಟಿಗಳ ಉಳಿವಿಗಾಗಿ ಬಸ್ ದರವನ್ನು 15% ಹೆಚ್ಚಳ ಮಾಡಿದೆ. ಬಸ್ಗಳನ್ನು ಹೆಚ್ಚು ಮಾಡಬೇಕು.
ಓ ಮೇಡಮ, ಓ ಮೇಡಮ್, ಈ ಕಡೆ ನೀನು, ಈ ಕಡೆ ಹೇಳಿ, ಈ ಕಡೆ ಮುದ್ದು ಮಾಡು, ಈ ಕಡೆ ಹೇಳ್ರಿ.
ಎಷ್ಟೋ ಬಸ್ಗಳು ಎಷ್ಟೋ ಬಸ್ಗಳು ಕಡಿಮೆ ಆಗ್ಬಿಟ್ಟಿದೆ. ಬಸ್ಗಳನ್ನ ಹೆಚ್ಚು ಮಾಡೋದ್ರ ಬದಲು ಬಸ್ ದರವನ್ನು ಹೆಚ್ಚು ಮಾಡ್ತಿದ್ದಾರೆ. ತಮ್ಮ ಗ್ಯಾರಂಟಿಗಳ ಉಳಿವಿಗಾಗಿ ಅವರು ರಾಜ್ಯವನ್ನ ಲೂಟಿ ಮಾಡ್ತಿದ್ದಾರೆ. ಆ ಕಾರಣ ನಾವೆಲ್ಲರೂ ಇವತ್ತು ಹೋರಾಟಕ್ಕೆ ಸೇರಿದ್ದೇವೆ. ಈ ಕುರಿತು ನಮ್ಮ ರಾಜ್ಯ ಕಾರ್ಯದರ್ಶಿಗಳಾದ ಸಚಿನ್ ಕುಳಗೇರಿ ಅವರು ಮಾತನಾಡ್ತಾರೆ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಬಸ್ ಪ್ರಯಾಣ ದರವನ್ನ ಹೆಚ್ಚಳ ಮಾಡಿದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬಸ್ ಪ್ರಯಾಣ ದರವನ್ನ ಹೆಚ್ಚಳ ಮಾಡಿದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಸ್ನೇಹಿತರೆ, ಇವತ್ತು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನ ವಿಜಯಪುರದ ಕಾರ್ಯಕರ್ತರು ಕೇಂದ್ರ ಬಸ್ ನಿಲ್ದಾಣದ ಮುಂದೆ ನೂರಾರು ವಿದ್ಯಾರ್ಥಿಗಳು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಇವತ್ತು ನಮ್ಮ ಶಾಲಾ ಕಾಲೇಜಿನಿಂದ ಹೊರಗಡೆ ಬಂದು ನಾವು ರಸ್ತೆಯಲ್ಲಿ ನಿಂತ್ಕೊಂಡಿದ್ದೇವೆ. ಕಾರಣ ಏನಪ್ಪಾ ಅಂದ್ರೆ ರಾಜ್ಯ ಸರ್ಕಾರ 15% ಬಸ್ ಪ್ರಯಾಣ ದರವನ್ನ ಇವತ್ತು ಹೆಚ್ಚಳ ಮಾಡಿದೆ. ನಾನಿವತ್ತು ರಾಜ್ಯ ಸರ್ಕಾರಕ್ಕೆ ಈ ಮೂಲಕ ಆಗ್ರಹವನ್ನ ಪಡಿಸ್ತಾ ಇದ್ದೇನೆ. ಬಡ ಕೂಲಿ ಕಾರ್ಮಿಕರು ದಿನನಿತ್ಯ ಪ್ರಯಾಣ ಮಾಡ್ತಕ್ಕಂತ ಜನರಿಗೆ ನೀವು 15% ನಷ್ಟು ಬಸ್ ರೇಟ್ ಅನ್ನ ಜಾಸ್ತಿ ಮಾಡಿದ್ರೆ ಇವತ್ತು ಆ ಜನರ ಪರಿಸ್ಥಿತಿ ಏನಾಗ್ಬೇಕು? ಇವತ್ತು ರಾಜ್ಯ ಸರ್ಕಾರ ಆರ್ಥಿಕ ದಿವಾಳಿ ಆಗಿದೆ, ಸರ್ಕಾರವನ್ನ ನಡೆಸ್ಕೊಳಕ್ ಆಗ್ತಾ ಇಲ್ಲ. ಆ ಕಾರಣಕ್ಕೋಸ್ಕರ ಆ ಹೊರೆಯನ್ನ ಇವತ್ತು ಸರ್ಕಾರ ಜನಸಾಮಾನ್ಯರ ಮೇಲೆ ಹಾಕುವಂತ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿದೆ. ಸ್ನೇಹಿತರೆ, ನಾವುಗಳೆಲ್ಲರೂ ಕೂಡ ಕಳೆದ ಕೆಲವು ದಿನಗಳಿಂದ ಈ ಸರ್ಕಾರ ಬಂದ ಮೇಲೆ ಶಕ್ತಿ ಯೋಜನೆಯ ಪರಿಣಾಮವಾಗಿ ಬಸ್ಗಳಲ್ಲಿ ಸಾಕಷ್ಟು ಜನ ಓಡಾಡ್ತಾ ಇದ್ದಾರೆ. ನಾವು ಅದನ್ನ ವಿರೋಧ ಮಾಡ್ತಾ ಇಲ್ಲ, ಓಡಾಡ್ಲಿ. ಆದ್ರೆ ಸರ್ಕಾರಗಳು ಇವತ್ತು ಬಸ್ ಪ್ರಯಾಣ ದರವನ್ನ ಹೆಚ್ಚಳ ಮಾಡೋದಕ್ಕೆ ಯಾವ ರೀತಿ ಪ್ರಾಶಸ್ತ್ಯವನ್ನ ಕೊಡ್ತಾ ಇದೆ, ಅದೇ ರೀತಿ ಬಸ್ಗಳ ಸಂಖ್ಯೆನ ಇವತ್ತು ಹೆಚ್ಚಳ ಮಾಡಬೇಕಾಗಿದೆ. ಇವತ್ತು ಶಾಲಾ ಕಾಲೇಜುಗಳಿಗೆ ಹೋಗ್ಬೇಕಾಗಿರ್ತಕ್ಕಂತ ವಿದ್ಯಾರ್ಥಿಗಳು ಬಸ್ಗಳಲ್ಲಿ ನಿಲ್ಲೋದಕ್ಕೂ ಕೂಡ ಜಾಗ ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ನಾನು ರಾಜ್ಯ ಸರ್ಕಾರಕ್ಕೆ ಆಗ್ರಹವನ್ನ ಮಾಡ್ತಾ ಇದ್ದೇನೆ, ಬಸ್ಗಳ ಸಂಖ್ಯೆಯನ್ನು ಹೆಚ್ಚಳ ಮಾಡಬೇಕು. ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಏನು ಯಾವ ಸಮಯಕ್ಕೆ ಬಸ್ಗಳಿಗೆ ಹೋಗ್ತಾರೆ ಆ ಸಮಯಗಳಿಗೆ ಹೆಚ್ಚಿನ ಬಸ್ಗಳನ್ನ ಓಡಿಸಬೇಕು ಮತ್ತು ಪ್ರಯಾಣ ದರವನ್ನ ಹೆಚ್ಚಳ ಮಾಡಿದ್ದೀರಿ. ಈ ನಡೆಯನ್ನ ಖಂಡಿಸಿ ಇವತ್ತು ನಾವು ಬಿಜಾಪುರದಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಬೋಲೋ ಭಾರತ್ ಮಾತಾ ಕಿ.
ವಿಷಯ ಬಸ್ ಪ್ರಮಾಣ ದರವನ್ನು 15% ರಷ್ಟು ಹೆಚ್ಚಳ ಮಾಡಿದ ಸರ್ಕಾರದ ನಿರ್ಧಾರವನ್ನು ಖಂಡಿಸಿ ದಿನಾಂಕ 6/1/2025ರಂದು ರಾಜ್ಯಾದ್ಯಂತ ABVP ಪ್ರತಿಭಟನೆ. ವಿಷಯ ಕರ್ನಾಟಕ ರಾಜ್ಯ ಸರ್ಕಾರ ಬಸ್ ಪ್ರಮಾಣ ದರವನ್ನು 15% ರಷ್ಟು ಹೆಚ್ಚಳ ಮಾಡುವುದರ ಮೂಲಕ ಬಡ ಕೂಲಿ ಕಾರ್ಮಿಕರು, ಮಧ್ಯಮ ವರ್ಗದ ಜನತೆಗೆ ಹೊರೆಯನ್ನು ಹೇರಿದಂತಾಗಿದೆ. ಸರ್ಕಾರಿ ಬಸ್ಗಳನ್ನೇ ಅವಲಂಬಿಸಿ ಸಾವಿರಾರು ಜನ ದಿನನಿತ್ಯ ತಮ್ಮ ಕೆಲಸ ಕಾರ್ಯಗಳಿಗೆ ಓಡಾಡುತ್ತಾರೆ. ಆದರೆ 15% ಬಸ್ ಪಾಸ್ ಪ್ರಮಾಣ ದರ ಹೆಚ್ಚಳ ಮಾಡುವುದರ ಮೂಲಕ ಆರ್ಥಿಕ ಹೊರೆಯನ್ನು ಜನಸಾಮಾನ್ಯರ ಮೇಲೆ ರಾಜ್ಯ ಸರ್ಕಾರ ಹಾಕುತ್ತಿದೆ. ಬಸ್ಗಳ ಸಂಖ್ಯೆ ಹೆಚ್ಚಿಸಿ ಪ್ರಮಾಣ ದರವನ್ನಲ್ಲ. ಶಕ್ತಿ ಯೋಜನೆಯಿಂದಾಗಿ ದಿನನಿತ್ಯ ಬಸ್ಗಳಲ್ಲಿ ಪ್ರಯಾಣ ಮಾಡುವ ಪ್ರಯಾಣಿಕರ ಸಂಖ್ಯೆ ಹೆಚ್ಚಾಗಿರುವುದು ಸರ್ಕಾರದ ಗಮನಕ್ಕೆ ಇದೆ. ಆದರೆ ಬಸ್ಗಳ ಸಂಖ್ಯೆ ಹೆಚ್ಚಳ ಮಾಡದೆ ದಿನನಿತ್ಯ ಶಾಲಾ ಕಾಲೇಜಿಗೆ ಹೋಗುವ ವಿದ್ಯಾರ್ಥಿಗಳಿಗೆ ತೊಂದರೆ ಉಂಟು ಮಾಡುತ್ತಿದೆ. ವಿದ್ಯಾರ್ಥಿಗಳ ಶಾಲಾ ಕಾಲೇಜಿಗೆ ಹೋಗುವ ಸಂದರ್ಭದಲ್ಲಿ ಹಲವಾರು ಬಸ್ಗಳ ಸ್ಥಳಾವಕಾಶ ಇಲ್ಲದೆ ಬಸ್ಗಳ ನಿಲ್ಲಿಸದ ಪರಿಸ್ಥಿತಿ ನಿರ್ಮಾಣವಾಗುತ್ತಿದೆ. ಇದರಿಂದ ಸರಿಯಾದ ಸಮಯಕ್ಕೆ ವಿದ್ಯಾರ್ಥಿಗಳು ತರಗತಿಗಳಿಗೆ ಹಾಜರಾಗುತ್ತಿಲ್ಲ. ಸರ್ಕಾರ ಕೂಡಲೇ ಬಸ್ಗಳ ಸಂಖ್ಯೆಯನ್ನು ಹೆಚ್ಚಳ ಮಾಡಿ ವಿದ್ಯಾರ್ಥಿಗಳ ಹಾಗೂ ಜನಸಾಮಾನ್ಯರ ಪ್ರಯಾಣಕ್ಕೆ ಅನುಕೂಲ ಮಾಡಬೇಕೆಂದು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ರಾಜ್ಯ ಸರ್ಕಾರಕ್ಕೆ ಆಗ್ರಹಿಸುತ್ತದೆ. ಧನ್ಯವಾದಗಳೊಂದಿಗೆ.
ನಾವು ಆಲ್ರೆಡಿ ಈಗ ಶಕ್ತಿ ಯೋಜನೆ ಆದ್ಮೇಲೆ 900, 700, 800ಕ್ಕಿಂತ ಟ್ರಿಪ್ ಹೆಚ್ಚಿಗೆ ಮಾಡಿದೀವಿ. ಇನ್ನೂ ಬೇಡಿಕೆಗೆ ಅನುಗುಣವಾಗಿ ಮತ್ತು ಪ್ರಯಾಣಿಕರ ಜನದಟ್ಟಣೆಗೆ ಅನುಗುಣವಾಗಿ ಜಾಸ್ತಿ ಮಾಡಾಕ ನಮ್ಮ ಹಿರಿಯ ಅಧಿಕಾರಿಗಳಲ್ಲಿ ಇದು ಮಾಡಿರ್ತೀವಿ. ನಮ್ಮ ಸಿಬ್ಬಂದಿಗಳಿಗೆ ಕೊರತೆ ಇರೋದ್ರಿಂದ ಆಲ್ರೆಡಿ ಇದ್ದ ಸಿಬ್ಬಂದಿಗಳಲ್ಲೇ.
ಇಂದಾಗಿ ಬಸ್ಗಳು ಕಡಿಮೆ ಆಗಿದ್ದನ್ನ ನಾವು ನೋಡಿದ್ದೇವೆ. ಬಸ್ಗಳನ್ನ ಹೆಚ್ಚು ಮಾಡಬೇಕೇ ಹೊರತು ಸರ್ಕಾರ ಈಗ ಅವರ ಗ್ಯಾರಂಟಿಗಳ ಉಳಿವಿಗಾಗಿ ಈಗ ಗಂಡು ಮಕ್ಕಳಿಗೆಲ್ಲ 15% ಹೆಚ್ಚು ಮಾಡಿದ್ದಾರೆ ಟಿಕೆಟ್. ಇದರನ್ನ ಸರ್ಕಾರಿ ಬಸ್ಗಳನ್ನ ಅವಲಂಬಿಸಿ ಎಷ್ಟೋ ಜನ ಕೂಲಿ ಕಾರ್ಮಿಕರು ಪ್ರಯಾಣವನ್ನ ಮಾಡ್ತಿರ್ತಾರೆ, ಅವರಿಗೆ ತುಂಬಾ ತೊಂದರೆ ಆಗಿದೆ. ಹೀಗಾಗಿ ರಾಜ್ಯ ಸರ್ಕಾರ ಈ ಅವ್ರ ಗ್ಯಾರಂಟಿಗಳ ಉಳಿವಿಗಾಗಿ ಇದೇನ್ ಮಾಡಿದ್ದಾರೆ, ಇದೆಲ್ಲ ಮಾಡಬಾರ್ದು ಅಥವಾ ಒಳ್ಳೆ ಅನುಕೂಲವನ್ನ ಮಾಡ್ಕೊಡ್ಬೇಕೇ ಹೊರತು ಈ ರೀತಿ ಕೃತ್ಯವನ್ನ ಮಾಡಬಾರ್ದು ಅಂತ ಈ ಮೂಲಕ ನಾವು ಈ ಹೋರಾಟದ ಮೂಲಕ ಆಗ್ರಹ ಮಾಡ್ತಿದ್ದೇವೆ. ಸುಜ್ಞಾತ ಕುಲಕರ್ಣಿ, ರಾಜ್ಯ ಸಹ ಕಾರ್ಯದರ್ಶಿ, ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್, ವಿಜಯಪುರ.
ಕರ್ನಾಟಕ ಸರ್ಕಾರದ ಕಡೆಯಿಂದ ಹೆಣ್ಮಕ್ಳಿಗೆ ಬಸ್ ಫ್ರೀ ಅದಲ್ರಿ.
ಅದೇ ಸರ್, ಈಗ ಹೆಣ್ಮಕ್ಳಿಗೆ ಫ್ರೀ ಅದರಿ, ಗಂಡ್ ಮಕ್ಳು ಏನ್ ಮಾಡ್ಬೇಕ್ರಿ? ಎಷ್ಟೋ ಜನ ಕೂಲಿ ಕಾರ್ಮಿಕರು ಎಲ್ಲ ಎಷ್ಟೋ ಇದ್ರ ಮೇಲೆ ಅವಲಂಬಿತರಾಗಿ ಎಷ್ಟೋ ಜನ ಕೆಲಸ ಮಾಡೋರು ಬಸ್ಗಳಿಂದನೇ ಓಡಾಡ್ತಿರ್ತಾರ, ಅಂತರಿಗೆಲ್ಲ ಅನಾನುಕೂಲ ಆಗ್ಯದಲ್ರಿ ಇವಾಗ. ಅದನ್ನ ಖಂಡಿಸಿ ನಾವ್ ಇವತ್ತು ಹೋರಾಟ ಮಾಡಿದ್ದೇವೆ ಸರ್.
ಬೇರೆ ಅವರು ಹೆಣ್ಮಕ್ಳಿಗೆ ಫ್ರೀ ಕೊಟ್ಟ ಗಂಡ ಮಕ್ಕಳಿಗೆ ಚಾರ್ಜ್ ಹೆಚ್ಚು ಮಾಡ್ಯಾರ.
ಅದೇ ರೀ, ಹಂಗೆ ಅದಕ್ಕೆ ಈಕ್ವಾಲಿಟಿ ಇರ್ಬೇಕು ಅಂತ.
ಈಕ್ವಾಲಿಟಿ ಇಲ್ಲ.
ಇಲ್ಲ ಸರ್.
ಈಗ ನಿಮ್ಗೆ ಫ್ರೀ ಬೇಕು ಏನ್ ಬೇಡ?
ನೋಡಿ, ಅವರು ಶಕ್ತಿ ಯೋಜನೆಯನ್ನ ನಾವು ಆಹ್ವಾನಿಸ್ತೇವೆ. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಅಂತ ನಾವು ಖಂಡಿಸೋದಿಲ್ಲ, ಆದ್ರೆ ಇದ್ರ ಸಲುವಾಗಿ ಇನ್ನೊಬ್ರಿಗೆ ತೊಂದರೆ ಮಾಡೋದ್ ಬೇಡ ಅನ್ನೋದು ನಮ್ದು ಕನ್ಸರ್ನ್
ಅವರು 15% ಬಸ್ ಬೆಲೆ ಏರಿಕೆ ಮಾಡಿದ ಅದೇ ಚರ್ಚೆ ನಡೀತಾ ಇದೆ ಅಂತ ಕಾಂಗ್ರೆಸ್ ಅವರು ಆರೋಪ ಇದೆ. ಅದರ ಬಗ್ಗೆ ತಾವೇನ್ ಹೇಳ್ತೀರಾ?
ಸರ್. ಅದು ಸೆಂಟ್ರಲ್ ಅಲ್ಲಿ ಬರ್ತದೆ, ಅದನ್ನ ಮಾಡ್ಬೋದು ಸರ್. ಹೌದು, ಬೆಲೆ ಏರಿಕೆಗಳು ಆಗಿರ್ಬೋದು, ಆದ್ರೆ ನಮಗೆ ಇಲ್ಲಿ ವಿದ್ಯಾರ್ಥಿಗಳ ಸಂಘಟನೆ ವಿದ್ಯಾರ್ಥಿಗಳಿಗೂ ಹಲವಾರು ತೊಂದರೆಗಳಾಗ್ತಿದೆ ಸರ್ ಬಸ್ ನಿಂದ. ಸೊ ಹಿಂಗಾಗಿ ನಾವು ಇವತ್ತು ಬಸ್ಗಳ ಹೋರಾಟ.
ಸಮಸ್ಯೆ ಏನಿದೆ ಮೇಡಮ್? ನಮ್ಗೆ ಬಸ್ ಫೆಸಿಲಿಟೀಸ್ ಅವೈಲೇಬಲ್
ಸರ್? ಅದೇ ಸರ್, ನೀವು ಶಕ್ತಿ ಯೋಜನೆಯಿಂದ ಈಗ ಬಸ್ಗಳ ಸಂಖ್ಯೆ ಕಡಿಮೆ ಆಗಿದೆ ಸರ್. ಬಸ್ಗಳ ಸಂಖ್ಯೆ ಕಡಿಮೆ ಆಗಿ ತರಗತಿಗಳಿಗೆ ಅಟೆಂಡ್ ಮಾಡೋದಾಗ್ತಿಲ್ಲ ಸರ್.
ಬಸ್ ಎಷ್ಟೋ ಬಸ್ಗಳು ಬಸ್ ಕುಲ್ಲಾ ಇರ್ತಾವ್ರಿ, ಬಸ್ ತರ್ಬೋದಿಲ್ರಿ. ಬಸ್ ಕಂಡಕ್ಟರ್ ತರ್ ಬಂದ್ರ ಏ ಇಲ್ಲ ನೀವು ನಮ್ಮ ಬಸ್ ಫುಲ್ ಆಗ್ಯಾವ ಅಂತ ಹೇಳ್ತಾರ ಸರ್. ಬಾಗ್ಲ ಬಾಗ್ಲ ತಂಡಿಗೆ ಹುಡುಗರು ನಿಂತಿರ್ತಾರ ಸರ್. ತಂಡಿ ಬಾಗ್ಲ ತೆಗಿದ್ ಬರ್ತದ ಬಾ ಅಂತೇಳಿ ಬಸ್ ಸಿಗ ತರ್ಬೋದು ಸರ್. ಫುಲ್ ಕುಲ್ಲಾ ಇರ್ತದ್ರಿ ಬಸ್. ಈಗ ಹೆಂಗ್ ಮಾಡ್ಬೇಕು ಸರ್? ನಾವು ಒಳಗ್ ಹೋಗೋ ಹುಡುಗರು ಫುಲ್ ಹೊರ ನಿಂತ್ ಬರ್ತಾರ ಸರ್ ಬಸ್ನ್ಯಾಗ. ಮುಂಜಾ 6ಕ್ಕೆ ಬಸ್ ಬರ್ತದ ಸರ್, ಒಂದ್ ಬಸ್ ಐತ್ರಿ. ಆ ಬಸ್ ಬರ್ತೈತ್ರಿ, ಒಟ್ಟು ಹುಡುಗರು ಆಟೋ ರೊಕ್ಕ ಕೊಟ್ಟು ಬರ್ತಾರೆ ಹುಡುಗರು. ನಮ್ಮ ವಿದ್ಯಾರ್ಥಿಗಳು ಪಾಸ್ ಇದ್ರು ಆಟೋ ರೊಕ್ಕ ಕೊಟ್ಟು ಬರ್ಬೇಕ್ರಿ
ಎಲ್ಲಿಂದ ಬರ್ತಾರೆ, ಯಾವ
ಸರ್. ಜುಮ್ನಾರ್ ಸರ್, ಇಲ್ಲಿ ಬಿಜಾಪುರ ಏರಿಯಾದಾಗ ಸರ್, ಭಾಳ ದೂರ ಇಲ್ರಿ, ಒಂದ್ 15 ಕಿಲೋಮೀಟರ್ ಒಳಗೆ ಇಂಥ ಸಮಸ್ಯೆ ಐತ್ರಿ ಸರ್. ದೂರ ಬರೋ ವಿದ್ಯಾರ್ಥಿಗಳು ಹೆಂಗ್ ಸಮಸ್ಯೆ ಇರ್ಬೇಕು ಹೇಳ್ರಿ ಸರ್.
ಈಗ ಅದರ ಬಗ್ಗೆ KSRTC DC ಅವ್ರ ಗಮನಕ್ಕೆ ತಂದಿದ್ರ ಆ ವಿಷಯ ಅದು?
ಸರ್, ಪ್ರತಿ ವರ್ಷ ಎರಡ್ ಸರಿ ಹೋಗಿ ಹೇಳ್ಯಾರ ಸರ್ ಅವ್ರಿಗೆ. ಅವ್ರ ಏನು ಕೇಳಲ್ಲ ಸರ್. ಅವ್ರು ಕೇಳಿದ್ರು ಕೇಳ್ತಾರ ಸರ್, ಗಪ್ ಕುಂದಿರ್ತಾರ್ರಿ. ಆಯ್ತ್ ಮಾಡ ತೋರಿ ಸರ್ ಅಂತಾರ, ಗಪ್ ಹಾಕಾರ ಸರ್.
ಈಗ ನಿಮ್ ಸಮಸ್ಯೆ ಬೆಲೆ ಏರಿಕೆ ಆಗಿದ್ದು ಅದು ಇದೆಯಾ ಅಥವಾ ಬಸ್ ಫೆಸಿಲಿಟಿ ಇಲ್ಲ ಅದು ಇದೆಯಾ?
ಬಸ್ ತರ್ಬೋದಿಲ್ಲ ಸರ್. ಮೊದ್ಲೇ ಮತ್ ಬಸ್ಸೇ ತರ್ಬೋದಿಲ್ರಿ. ಅವ್ರು ತಂಡ ಹತ್ತೈತಿ ಬಾ ಅಂತೇಳಿ ಬಾಗ್ಲ ಹಾಕಿದಿರ್ತಾರೆ ಸರ್. ಬಾಗ್ಲ ಹೊರ ತೆಗಿದ್ ಬರ್ತದೆ ಬಾ ಅಂತೇಳಿ ಹುಡುಗರು ಹತ್ಸೊಂದ್ ಬಾಗ್ಲ ತೆಗಿದಾಕತೈತಿ. ಬಾಗ್ಲ ಅಂತ ಯಾಕೆ ಹೋಗಲ್ಲ ಸರ್. ಅಂತ ಹುಡುಗರು ಒಟ್ಟು ಹಿಂದೆ ಅಡ್ಡೋಕ್ 10 ರೂಪಾಯಿ ಕೊಟ್ಟು ಅಡ್ಡೋಕ್ ಬರ್ಬೇಕು ಸರ್ ಬಿಜಾಪುರ ನಾವು.
ತಮ್ಮ ಹೆಸರು ಹೇಳಿ.
ಸರ್, ನಮ್ಮ ಹೆಸರು ಭೀಮು ನಾಟಿಕಾರ್ತ ಸರ್, ABMP ಕಾರ್ಯಕರ್ತರು ನಾವು.
सिद्धे पकड़ा नहीं कार्ड खाते थे।
ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಸಿಗ್ನೇಚರ್ ಮಾಡಿದಾರ? ಅವನೆಲ್ಲಿದ್ದಾನೆ? ಸಂದೀಪ್ ಎಲ್ಲಿದ್ದಾನೆ? ಹೇಳಿ ಹೇಳಿ, ವಿದ್ಯಾರ್ಥಿ ವಿರೋಧಿ ರಾಜ್ಯ ಸರ್ಕಾರಕ್ಕೆ.
ವಿದ್ಯಾರ್ಥಿ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಹೇಳಿ ಹೇಳಿ.
ವಿದ್ಯಾರ್ಥಿ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಎಲ್ಲಿದ್ದಾನವ? ಕರಿ ಅವನ.
ವಿದ್ಯಾರ್ಥಿ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ವಿದ್ಯಾರ್ಥಿ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಭಾರತ್ ಮಾತಾ ಕಿ.